ಹಾ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಭಾಳ ದಿನ ನಂತರ ಒಂದು ವಿಡಿಯೋ ಮಾಡತ್ತನ್ರಿ. ಯಾಕಂದ್ರೆ ಸ್ವಲ್ಪ ಹುಷಾರಿಲ್ಲ ಆಗಿತ್ತು. ಅಂದ್ರೆ ನೆಗಡಿಯಾಗಿ ಸ್ವಲ್ಪ ಗಂಟ್ಲೆಲ್ಲ ಅಷ್ಟು ಕ್ಲಿಯರ್ ವಾಯ್ಸ್ ಕ್ಲಿಯರ್ ಇಲ್ಲ ಆಗಿತ್ತು. ಆದರೂ ಈಗ ಸ್ವಲ್ಪ ನೋಡ್ರಿ, ಇನ್ನೂ ಸ್ವಲ್ಪ ಮಾತಾಡೋದು ಸ್ಪಷ್ಟತೆ ಬರ್ತಾಯಿಲ್ಲ. ಅಂದ್ರೆ ಧ್ವನಿ ಸ್ವಲ್ಪ ಕುಂದು ಹೋಗಿತ್ತು ರೀ. ಅಂದ್ರೆ ಮಾತಾಡೋಕೆ ಆಗ್ತಿಲ್ಲ ಆಗಿತ್ತು, ನೆಗಡಿ ಆಗಿತ್ತು ಸ್ವಲ್ಪ. ಹಿಂಗಾಗಿ ಯಾವುದೂ ಒಂದು ವಿಡಿಯೋನೂ ಮಾಡಿಲ್ಲ ಆಗಿತ್ತು. ಹಾಗಾಗಿ ಭಾಳ ದಿನ ನಂತರ ಒಂದು ವಿಡಿಯೋ ಮಾಡತ್ತೇನೆ ರೀ. ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ಇವಾಗ ಇಲ್ಲಿ ಬರ್ರಿಪ್ಪ, ಏನಪ್ಪ ವಿಷಯ ಅಂತಂದ್ರೆ, ನಾಟಿ ಕೋಳಿಗಳು ರಾತ್ರಿ ಟೈಮ್ನಲ್ಲಿ ಯಾವ ಥರ ಒಂದು ಮನ್ಕೊಂಡಿರ್ತಾವೆ ಮತ್ತು ಅವಕ್ಕದ್ದು ಒಂದು ಮನ್ಕೊಳ್ಳೋ ರೀತಿ ಯಾವ ಥರ ಇರ್ತೈತಿ ಮತ್ತು ಅವು ಯಾವ ಥರ ಜಾಗದಾಗ ಹೋಗಿ ಮನ್ಕೊಂಡಿರ್ತಾವೆ ಅಂತೇಳಿ ಒಂದು ಸಂಪೂರ್ಣವಾದಂಥ ವಿಡಿಯೋ ಮಾಡಿ ತೋರಿಸ್ತೇನೆ ರೀ. ಬರ್ರಿ, ಈಗೇನಪ್ಪ ಅಂತಂದ್ರೆ, ನಾಟಿ ಕೋಳಿ ಪ್ರಿಯರು ಯಾರಿದ್ದೀರಿ, ದಯವಿಟ್ಟು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ನೋಡತ್ತೀರಿ, ದಯವಿಟ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ನೋಟಿಫಿಕೇಷನ್ರಾಗಿ ಬರ್ತಾವೆ ಅಂತ ಹೇಳ್ತಾ, ಬರ್ರಿ. ಇವಾಗ ತಡ ಮಾಡೋದಲ್ಲ ಬೇಡ, ಭಾಳ ಏನು ಕೊರೆಯಂಗಿಲ್ಲ ನಾನು. ಸುಮ್ಮನೆ ಯಾಕೆ ಮಾತಾಡೋದಷ್ಟೇ ತೋರಿಸ್ಬಿಡ್ತೀನಿ ನಮ್ಮ ಕೋಳಿಗಳು ಯಾವ ಥರ ಇರ್ತಾವೆ ರಾತ್ರಿ ಟೈಮ್ ಅಂತೇಳಿ. ಬರ್ರಿ, ಇವಾಗ ನೋಡೋಣ. ಮೊದಲಿಗೆ ಸಿಗೋದೇ ನಮ್ಮ ಚಿಲಿಪಿಲಿ ಹಕ್ಕಿಗಳು. ಅಂದ್ರೆ ಈ ಥರ ಒಂದು ಸಣ್ಣ ಪಿಳ್ಳೆಗಳು ನೋಡ್ರಿ. ಮೊದಲು ಸಿಗೋರು ಇವ್ರೆ, ನಮ್ಮ ಸ್ವಾಗತ ಮಾಡಕ್ಕೆ ಹೋದ್ರೆ. ಇವಾಗ ಬೇರೆದವ್ರ ಹತ್ರ ಹೋಗೋಣ. ಮೊದಲಿಗೆ ಲೈಟ್ ಹಾಕ್ಕೋತೀನಿ, ನೋಡೋಣ ಹೆಂಗಿರ್ತಾವಂತೇಳಿ. ಹ್ಞೂ ನೋಡ್ರಿ, ಇಲ್ಲೇ ಎಲ್ಲ ಮನ್ಕೊಂಬಿಟ್ಟಿದಾರೆ. ಹ್ಞೂ ನೋಡ್ರಿ, ಫುಲ್ ಮನ್ಕೊಂಡಿದಾರೆ. ಆದರೂ ಒಬ್ಬ ರಾಜ್ಕುಮಾರ್ ಎಚ್ಚರಾಗಿದ್ದಾನೆ ನೋಡ್ರಿ. ಇವರು ನಮ್ಮ ರಾಜಾವಲಿ ರೀ, ಎಲ್ಲ ಲಾಸ್ಟ್ ಕಾವಲುಗಾರ. ಈ ಥರ ನೋಡ್ರಿ ಸೈಡ್ ಇದೊಂದು ಕಾವಲುಗಾರ. ಇನ್ನೊಬ್ಬವ ನಮ್ದು ಇವ ರಾಜಾವಲಿ ಅದ, ಇನ್ನೊಬ್ಬವ ಹೆಬ್ಬುಲಿ ಅದನ್ರಿ.
ಹಾಂ, ಇವರು ಹೆಬ್ಬುಲಿ, ಇವರು ಇವರು ಹೆಬ್ಬುಲಿ. ಇಲ್ಲೊಂದಿಷ್ಟು ಅದಾರ. ಮತ್ತೆ ನೋಡ್ರಿ ಟೈಗರ್, ಇವ್ರು ನಮ್ಮ ಟೈಗರ್ ನೋಡ್ರಿ ಇವ್ರು. ಇವರು ಎಲ್ಲರೂ ಇವ್ರು ಒಂಥರ ಮನಿ ಯಜಮಾನ, ಮನಿ ಯಜಮಾನ್ರಿ ಇವ. ಎಲ್ಲರೂ ಒಟ್ಟುಗೂಡಿಸ್ಕೊಂಡು ತಾನು ಬದುಕಬೇಕು, ನಮ್ಮವರು ಬದುಕಬೇಕನ್ನೋ ಜಾಯಮ ಅಂದವ ಇವ. ಹಿಂಗಾಗಿ ಒಂಥರ ಮನಿ ಯಜಮಾನ ಅಂತೇಳಿ ಹೇಳ್ತಾನೆ. ನೋಡ್ರಿ ಇಲ್ಲೆಲ್ಲ ನಾವು ಇಲ್ಲೆಲ್ಲ ಒಳಗಡೆ ಎಲ್ಲ ಕುತ್ಕೊಂಡಿದ್ದಾವೆ ಕಾಣಿಸ್ತದೆ ಅಂತೀನಿ. ಇಲ್ಲೊಬ್ಬ ಇದ್ದಾನೆ ನಮ್ಗೆ, ಇವ ಬ್ಲ್ಯಾಕ್ ಕೋಬ್ರಾ. ನೋಡೋಣ ಅವನು ಯಾವ ಥರ ಅದಾನ. ಇಲ್ಲದ ನೋಡ್ರಿ, ಇವ ಬ್ಲ್ಯಾಕ್ ಕೋಬ್ರಾ ಫೈಟರ್ ಫೈಟರ್. ಹೋ ಹೋ ಹೋ, ಸಮಾಧಾನ ಸಮಾಧಾನ, ತಡಿ ಮಾರ್ಯ, ಮೈ ಮೇಲೆ ಎಲ್ಲ ಕಕ್ಕ ಮಾಡಿಗಿಡಿ. ನೋಡ್ರಿ ಇವ್ರು ಇವರೆಲ್ಲ ಸಾಲ್ ಮರದ ಮೇಲೆ ಕೂತ್ಕೊಂಡ್ಬಿಟ್ರ. ಇವರು ನಮ್ಮ ಬ್ಲ್ಯಾಕ್ ಲೇಡಿಗಳು ನೋಡ್ರಿ ಇವ್ರು. ಇವರೆಲ್ಲ ಬ್ಲ್ಯಾಕ್ ಲೇಡಿಗಳು. ಇವೊಬ್ಬ ಬ್ಲ್ಯಾಕ್ ರಾಜ, ಇವ ಬ್ಲ್ಯಾಕ್ ರಾಜ ಇವ. ಇವರೆಲ್ಲ ಬ್ಲ್ಯಾಕ್ ಲೇಡಿಗಳು. ಇಲ್ಲೊಬ್ಬಳು ಅದಾಳ ಬ್ಲ್ಯಾಕ್ ಲೇಡಿ, ಹ್ಞೂ ಪ್ಯೂರ್ ಲೇಡಿ. ಈ ಥರ ಅಷ್ಟು ಕೋಳಿ ಕೂತ್ಕೊಂಡವ್ರೆ. ಇಲ್ಲೊಂದಿಷ್ಟು ಅದಾವು ನೋಡ್ರಿ. ನೋಡ್ರಿ ಇವರೆಲ್ಲ ಫುಲ್ ಜಾಲ್ರಿ ಹಾಕೀನಿ. ಇಲ್ಲೊಂದಿಷ್ಟು ನಮ್ಮ ಚಿಲಿಪಿಲಿಗಳು ಇದಾರೆ. ಇಲ್ಲೊಂದಿಷ್ಟು ಇದಾವೆ. ಈ ಥರ ಒಂದು ಲೈಟ್ ಸಿಸ್ಟಮ್ನ್ಯಾಗ ಇದೊಂದು ಮರಿ ಹಾಕಿದ್ರೆ ಸ್ವಲ್ಪ ನೋಡ್ರಿ ಇಲ್ಲಿ. ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತೀನಿ. ಹ್ಞೂ ಇವಾಗ ನೋಡ್ರಿ ಇಲ್ಲ ಈ ಥರ ನಮ್ಮ ಕೋಳಿಗೂಡ್ರಿ ಎಷ್ಟದ ನೋಡ್ರಿ. ಎಲ್ರಿಗೂ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳಂತೂ. ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ಅಂತ ಹೇಳ್ತಾ ಇವಾಗಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಲ್ಲೊಂದಿಷ್ಟು ಮರಿ ಇಟ್ಟಿದ್ದು ತೋರಿಸ್ಲಿಲ್ಲಲ್ಲ, ಇಲ್ಲೊಂದು ಸ್ವಲ್ಪ ಮರಿ ಇಟ್ಟನ್ರಿ, ಅಲ್ಲ ಸ್ವಲ್ಪ ಕಾವು ಕೂತಾವ. ಬರ್ರಿ ಮುಗಿಸೋಣ.